ಕಾಲಭೈರವ ಅಂದರೆ ಮೊದಲೇ ಪವರ್ಫುಲ್ ದೇವರು. ಸಾಕಷ್ಟು ಜನರ ಆರಾಧ್ಯ ದೈವ ಕಾಲಭೈರವ. ಇಂದು ಕಾಲಭೈರವನ ಜಯಂತಿ ಎನ್ನುವುದೇ ಇನ್ನೊಂದು ವಿಶೇಷ. ಹಾಗಾಗಿ ನಮ್ಮ Vivekvarthe ತಂಡ ಗೋಕಾಕ್ ನಗರದ ಬಳಿ ಇರುವ ಕಾಲಭೈರವ ಸ್ವಾಮಿಯ ಮಂದಿರಕ್ಕೆ ಹೋಗಿ ಅಲ್ಲಿನ ಸ್ಥಳ ಮಹತ್ವವನ್ನು ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಭೈರವನು ಭಗವಾನ್ ಶಿವನ ಆಕ್ರಮಣಕಾರಿ ರೂಪವಾಗಿದೆ ಮತ್ತು ಭೈರವನು ದುಷ್ಟರನ್ನ ನಿರ್ಮೂಲನೆ ಮಾಡಲು, ನಕಾರಾತ್ಮಕ ಶಕ್ತಿಯನ್ನ ನಾಶಪಡಿಸಲು ಹಾಗೂ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಒಟ್ಟಾರೆ ಅರವತ್ನಾಲ್ಕು ಭೈರವರಿದ್ದಾರೆ. ಪ್ರತಿಯೊಂದು ಭೈರವರು ವಿಭಿನ್ನ ದಿಕ್ಕನ್ನ ನಿಯಂತ್ರಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಅರವತ್ನಾಲ್ಕು ಭೈರವರಲ್ಲಿ ಕಾಲಭೈರವನು ಪ್ರಮುಖನು. ಕಾಲಭೈರವನು ಎಲ್ಲ ಭೈರವರನ್ನ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿರುತ್ತಾನೆ. ಕಾಲಭೈರವನು ಗಾಢವಾದ ಬಣ್ಣವನ್ನ ಹೊಂದಿರುತ್ತಾನೆ. ಉಗ್ರವಾದ ಮುಖವನ್ನ, ಮೂರು ಕಣ್ಣುಗಳನ್ನ, ತಲೆಬುರುಡೆ ಮತ್ತು ಹಾವಿನ ಹಾರವನ್ನ ಧರಿಸಿರುತ್ತಾನೆ ಮತ್ತು ತಲೆಯ ಮೇಲೆ ಅರ್ಧಚಂದ್ರನನ್ನ ಇಟ್ಟುಕೊಂಡಿರುತ್ತಾನೆ. ಕೈಯಲ್ಲಿ ತ್ರಿಶೂಲವನ್ನ, ಇನ್ನೊಂದು ಕೈಯಲ್ಲಿ ಭಿಕ್ಷಾ ಪಾತ್ರೆಯನ್ನ ಹಿಡಿದಿರುತ್ತಾನೆ. ಕಪ್ಪು ಬಣ್ಣದ ನಾಯಿಯನ್ನ ತನ್ನ ವಾಹನವನ್ನಾಗಿ ಮಾಡಿಕೊಂಡಿದ್ದಾನೆ. ಕಾಲಭೈರವನು ಕಾಲ ಅಂದರೆ ಸಮಯವನ್ನ ಸೂಚಿಸುತ್ತಾನೆ. ಅವನು ಸಮಯರಹಿತ ಕಾಲಘಟ್ಟವನ್ನ ಸೂಚಿಸುವವನಾಗಿದ್ದಾನೆ. ಭವಿಷ್ಯವನ್ನ ತಿಳಿದಿರುವವನೇ ಕಾಲಭೈರವ. ಸಮಯವನ್ನ ತನ್ನ ಹಿಡಿತದಲ್ಲಿಟ್ಟುಕೊಂಡಿರುತ್ತಾನೆ. ಕಾಲಕಾಲಕ್ಕೆ ಏನಾಗಬೇಕು ಎಂಬುದನ್ನ ಕಾಲಭೈರವನು ನಿರ್ಧರಿಸುತ್ತಾನೆ. ಕಾಲಭೈರವ ಸೃಷ್ಟಿಯ ಹಿಂದಿದೆ ಪೌರಾಣಿಕ ಕಥೆ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ನಮ್ಮಿಬ್ಬರಲ್ಲಿ ಯಾರು ಪ್ರಬಲರು ಎನ್ನುವ ಚರ್ಚೆಗೆ ಒಳಗಾಗಿರುತ್ತಾರೆ. ಇವರಿಬ್ಬರ ನಡುವಿನ ದ್ವಂದ್ವತೆಯನ್ನ ನಿವಾರಿಸಲು ಶಿವನು ಬ್ರಹ್ಮಾಂಡವನ್ನ ಮೀರಿ ವಿಸ್ತರಿಸಿದ ಬೆಳಕಿನ ಬೃಹತ್ ಸ್ತಂಭವಾಗಿ ಹೊರಹೊಮ್ಮಿದನು. ಈ ಕಂಬದ ಅಂತ್ಯವನ್ನ ಯಾರು ಮೊದಲು ನೋಡುತ್ತಾರೋ ಅವರು ಅತ್ಯಂತ ಪ್ರಭಾವಶಾಲಿ ಎಂದು ಶಿವನು ಷರತ್ತನ್ನ ವಿಧಿಸುತ್ತಾನೆ. ಭಗವಾನ್ ವಿಷ್ಣು ಕಾಡು ಹಂದಿಯ ರೂಪವನ್ನ ಧರಿಸಿ ಸ್ತಂಭದ ಕೆಳಭಾಗದ ಅಂತ್ಯವನ್ನ ಹುಡುಕಲು ಸ್ತಂಭದ ಕೆಳಭಾಗದತ್ತ ಸಾಗುತ್ತಾನೆ. ಆದರೆ ವಿಷ್ಣುವಿಗೆ ಅಂತ್ಯವನ್ನ ಹುಡುಕಲು ಸಾಧ್ಯವಾಗುವುದಿಲ್ಲ. ಇನ್ನೊಂದೆಡೆ ಬ್ರಹ್ಮನು ಹಂಸದ ರೂಪವನ್ನ ಧರಿಸಿ ಹೊಳೆಯುವ ಸ್ತಂಭದ ಮೇಲ್ಭಾಗದ ಅಂತ್ಯವನ್ನ ನೋಡಲು ಹೊರಡುತ್ತಾನೆ. ಬ್ರಹ್ಮದೇವನಿಗೂ ಕೂಡ ಸ್ತಂಭದ ಅಂತ್ಯವು ಸಿಗುವುದಿಲ್ಲ.
ಬ್ರಹ್ಮನು ಒಂದು ಹೂವನ್ನ ಹಿಡಿದುಕೊಂಡು ನೀರಿನಿಂದ ಮೇಲಕ್ಕೆ ಬಂದು, ನಾನು ಸ್ತಂಭದ ಅಂತ್ಯವನ್ನ ನೋಡಿದ್ದೇನೆ, ನಾನೇ ಶ್ರೇಷ್ಠನೆಂದು ಹೇಳಿಕೊಳ್ಳಲು ಆರಂಭಿಸುತ್ತಾನೆ. ಬ್ರಹ್ಮನ ಸುಳ್ಳು ನುಡಿಗಳನ್ನ ಕೇಳಿದ ಶಿವನು ಕುಪಿತಗೊಂಡು ತನ್ನ ಮೂರನೇ ಕಣ್ಣಿನಿಂದ ಭೈರವನನ್ನ ಸೃಷ್ಟಿಸುತ್ತಾನೆ. ಈ ಉಗ್ರ ರೂಪದಲ್ಲಿದ್ದ ಭೈರವನು ಬ್ರಹ್ಮನ ಐದನೇ ತಲೆಯನ್ನ ಕತ್ತರಿಸುತ್ತಾನೆ. ನಂತರ ಬ್ರಹ್ಮನು ತಾನು ಹೇಳಿದ ಸುಳ್ಳಿಗೆ ಪ್ರಾಯಶ್ಚಿತವನ್ನ ಕೋರಿದನು. ಬ್ರಹ್ಮನ ದೇಹದಿಂದ ಬೇರ್ಪಟ್ಟ ತಲೆಬುರುಡೆಯು ಭೈರವನ ಕೈಗೆ ಅಂಟಿಕೊಳ್ಳುತ್ತದೆ. ಅದೇ ಒಂದು ಬ್ರಹ್ಮ ಹತ್ಯಾ ದೋಷಕ್ಕೆ ಮುಖ್ಯ ಕಾರಣವಾಗುತ್ತದೆ. ಅವನ ಕೈಗೆ ಅಂಟಿಕೊಂಡ ತಲೆಯನ್ನ ತೆಗೆಯಲು ಭೈರವನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅಲೆದಾಡುತ್ತಾನೆ. ಭೈರವನು ಬ್ರಹ್ಮನ ತಲೆಯನ್ನ ಕೈಯಲ್ಲಿಟ್ಟುಕೊಂಡು ಭಿಕ್ಷೆಗೆ ಹೋದಾಗ ಭಗವಾನ್ ವಿಷ್ಣು ಮತ್ತು ಆತನ ಪತ್ನಿ ಲಕ್ಷ್ಮೀ ದೇವಿಯು ಆಹಾರವನ್ನ ತಲೆಬುರುಡೆಯಲ್ಲಿ ತುಂಬಿಸಿದರು. ಆಗ ತಲೆಬುರುಡೆಯು ಭೈರವನ ಕೈಯಿಂದ ಕೆಳಗೆ ಬಿದ್ದು ಆತನಿಗಿದ್ದ ಬ್ರಹ್ಮಹತ್ಯಾ ದೋಷ ದೂರವಾಗುತ್ತದೆ. ಈ ಕಾರಣಕ್ಕಾಗಿ ಭೈರವನು ಶಿವನ ಅಲೆದಾಡುವ ರೂಪ ಅಂತಲೂ ಕೂಡ ಪರಿಗಣಿಸಲಾಗುತ್ತೆ. ಕಾಲಭೈರವ ಪೂಜೆಯ ಪ್ರಯೋಜನಗಳು. ಕಾಲಭೈರವನನ್ನ ಆರಾಧಿಸೋದ್ರಿಂದ ಉತ್ತಮ ಸಮಯ ನಿರ್ವಹಣಾ ಕೌಶಲ್ಯ ಮತ್ತು ಪ್ರಯತ್ನಗಳಲ್ಲಿ ಸಮಯೋಚಿತ ಯಶಸ್ಸನ್ನ ಪಡೆಯಬಹುದಾಗಿದೆ. ಅವನು ನಿಮ್ಮ ಕೆಟ್ಟ ಸಮಯವನ್ನ ಉತ್ತಮ ಸಮಯಕ್ಕೆ ಬದಲಾಯಿಸಬಹುದು ಮತ್ತು ನಿಮ್ಮ ಹಣೆಬರಹವನ್ನು ಸಹ ಬದಲಾಯಿಸಬಹುದು. ಧರ್ಮಗ್ರಂಥಗಳ ಪ್ರಕಾರ ಕಾಲಭೈರವನನ್ನ ಪೂಜಿಸೋದ್ರಿಂದ ಸಾಲಗಳು, ಕೆಟ್ಟ ಸಮಯಗಳು, ಸಾವಿನ ಭಯ ಮತ್ತು ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಿಸಬಹುದು. ಭೈರವನನ್ನ ಶನಿಯ ಆಡಳಿತ ದೇವರು ಎಂದಲೂ ಪರಿಗಣಿಸಲಾಗುತ್ತದೆ. ಆದ್ದರಿಂದ ಶನಿವಾರ ಭೈರವನಿಗೆ ಪ್ರಾರ್ಥನೆ ಸಲ್ಲಿಸೋದ್ರಿಂದ ಕೆಟ್ಟ ಗ್ರಹದ ದುಷ್ಪರಿಣಾಮಗಳಿಂದ ಪರಿಹಾರ ಸಿಗುತ್ತದೆ. ಚಿನ್ನ ಮತ್ತು ವಸ್ತು ಸಂಪತ್ತನ್ನು ಆಕರ್ಷಿಸಲು ನೀವು ಸ್ವರ್ಣ ಭೈರವನನ್ನು ಪೂಜಿಸಬಹುದು. ಭೈರವನ ಈ ಸರ್ವೋಚ್ಚ ರೂಪವನ್ನು ಆರಾಧಿಸೋದ್ರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುವುದು ಮತ್ತು ಸಮೃದ್ಧಿ ಸಿಗುವುದು. ಲೌಕಿಕ ಸೌಕರ್ಯಗಳನ್ನು ಪಡೆದುಕೊಳ್ಳಬಹುದು. ತೃಪ್ತಿಕರ ಮತ್ತು ಆನಂದದಾಯಕ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ ಅಂತ ನಂಬಲಾಗಿದೆ. ಸಮಯವನ್ನು ಸಮರ್ಪಕವಾಗಿ ನಿರ್ವಹಿಸುವ ಸಾಮರ್ಥ್ಯ ಬರುತ್ತದೆ. ಅದೃಷ್ಟ ಮತ್ತು ಒಟ್ಟಾರೆ ಸಮೃದ್ಧಿ ನಿಮ್ಮದಾಗುತ್ತದೆ. ಆರ್ಥಿಕ ಸ್ಥಿರತೆ ಪ್ರಾಪ್ತವಾಗುತ್ತದೆ. ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುವುದು. ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸು ಸಾಧಿಸುವಿರಿ.
ಕಾಲಭೈರವನನ್ನ ನೀವು ಆರಾಧಿಸೋದ್ರಿಂದ ಈ ಮೇಲಿನ ಎಲ್ಲ ಪ್ರಯೋಜನಗಳನ್ನು ಪಡೆದುಕೊಳ್ಳುವಿರಿ. ಕಾಲಭೈರವನು ಮುಖ್ಯವಾಗಿ ನಮ್ಮ ಕಾಲವನ್ನ ಅಥವಾ ಸಮಯವನ್ನ ನಿಯಂತ್ರಿಸುವ ದೇವರಾಗಿದ್ದಾನೆ. ಇಂತಹ ಮಹಾನ್ ಶಕ್ತಿ ಉಳ್ಳ ಕಾಲಭೈರವ ನಮ್ಮ ಗೋಕಾಕ್ ಬಳಿ ಇರುವ ಬೆಟ್ಟದಲ್ಲಿ ನೆಲೆ ನಿಂತು ಭಕ್ತರ ಪಾಲಿನ ಶಕ್ತಿಯಾಗಿ ಬೇಡಿದ ವರವನ್ನ ನೀಡುತ್ತಾ ನೆಲೆ ನಿಂತಿದ್ದಾನೆ. ಬನ್ನಿ ಈ ಕ್ಷೇತ್ರದ ಮಹಿಮೆ ನೋಡ್ಕೊಂಡು ಬರೋಣ.
Vivekvartheಗೆ ಸ್ವಾಗತ. ನಾನು ನಿಧಿ ರಾಠೋಡ್. ವೀಕ್ಷಕರೇ, ನಾಳೆ ಕಾಲಭೈರವನ ಜಯಂತಿ. ಕಾಲಭೈರವ ಅಂದ ತಕ್ಷಣ ಎಲ್ಲರೂ ಕೂಡ ಶತ್ರುಗಳನ್ನ ನಾಶ ಮಾಡೋದಕ್ಕೆ ಅಥವಾ ನಮ್ಮಲ್ಲಿರುವಂತಹ ಭಯವನ್ನ ಹೋಗ್ಲಾಡ್ಸೋದಕ್ಕೆ, ನಮ್ಮಲ್ಲಿರುವಂತಹ ಋಣಾತ್ಮಕ ಶಕ್ತಿಯನ್ನ ದೂರವಿಡೋದಕ್ಕೆ ಕಾಲಭೈರವನ ಮೊರೆ ಹೋಗ್ತೀವಿ. ಹಾಗಾಗಿ ಇವತ್ತು ನಾವು ಬಂದಿರುವಂತದ್ದು ಗೋಕಾಕ್ ನಗರದಲ್ಲಿರುವಂತಹ ಕಾಲಭೈರೇಶ್ವರನ ದೇವಸ್ಥಾನಕ್ಕೆ. ನಾವು ನೋಡಬಹುದು, ಇದೀಗ ನನ್ನ ಹಿಂದೆ ಕಾಣ್ತಾ ಇರುವಂತದ್ದು ಆ ದೇವಸ್ಥಾನ. ಚಿಕ್ಕದಾಗಿ ಇಲ್ಲಿ ಪಾದಗಟ್ಟೆ ಅಂತ ಕರೀತಾರೆ ಲೋಕಲ್ಸು. ಆ ಇಲ್ಲಿಂದ ಶುರುವಾದಂತಹ ಒಂದು ದೇವಸ್ಥಾನ. ಇನ್ನು ಮೇಲೆವರೆಗೂ ಕೂಡ ನಾವು ಹೋಗ್ಬೇಕು. ಅದು ಯಾವ ರೀತಿ ಹೋಗ್ಬೇಕು, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಬರುವಂತಹ ದಾರಿ ಅನ್ನೋದನ್ನ ಪ್ರತಿಯೊಂದನ್ನು ಡೀಟೇಲ್ಸ್ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ನೋಡೋಣ ಬನ್ನಿ. ವೀಕ್ಷಕರೇ, ಇದೀಗ ನಾವಿರುವಂತದ್ದು ಗೋಕಾಕ್ ನಗರದ ಬೆಟ್ಟದ ಮೇಲೆ ನೆಲೆಸಿರುವಂತಹ ಕಾಲಭೈರೇಶ್ವರನ ದೇವಸ್ಥಾನದಲ್ಲಿ. ಈ ದೇವಸ್ಥಾನ ಸಾಕಷ್ಟು ಇತಿಹಾಸ ಹೊಂದಿರುವಂತದ್ದು. ಈಗಾಗಲೇ ನಾವು ನಿಮಗೆ ತೋರಿಸಿದ ಹಾಗೆ ಇಲ್ಲಿ ಕಲ್ಯಾಣಿ ಇದೆ, ಬಾವಿಗಳಿದಾವೆ ಅಂಡ್ ಪುರಾತನವಾದಂತಹ ದೇವಸ್ಥಾನ ಕೂಡ ಇದೆ. ಇನ್ನು ಐದು ತಲೆಮಾರುಗಳಿಂದ ಪಾರಂಪರಿಕವಾಗಿ ಈ ದೇವಸ್ಥಾನದ ಪೂಜೆಯನ್ನ ಮಾಡ್ಕೊಂಡು ಬಂದಂತಹ ಅರ್ಚಕರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅವ್ರ ಹೆಸರೇನು, ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದಾರೆ, ಸ್ವಲ್ಪ ಈ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನ ಆ ಹಿರಿಯರಿಂದನೇ ಕೇಳೋಣ. ಆ, ನಮಸ್ತೆ. ನಿಮ್ ಆ, ನಿಮ್ಮ ಹೆಸರು ಹೇಳಿ ಮೊದಲು.
ನಮಸ್ಕಾರ ರೀ. ನಮ್ಮ ಹೆಸರು ಬಾಳೇಶಿ ಪರ್ಸಪ್ಪ ನವಣರ್ ರೀ.
ಈ ದೇವಸ್ಥಾನ ಎಷ್ಟು ವರ್ಷದ್ದು ಹಳೇದು ಅಂತ ಅನ್ಸುತ್ತೆ ನಿಮ್ಗೆ?
ಈಗ ಈಗ ಪೌಂಡ್ರವರ ರಾಜ್ಯದಾಗ ಆದದ್ರಿ ದುಪಾರ ಯುಗದಾಗ. ಈಗ ಮಾನವ ಕಟ್ಟಿದ್ದಂತೂ ಗುಡಿ ಅಲ್ರಿ.
ಹ್ಮ್ ಹ್ಮ್
ಆದ್ರೆ ಈಗ ಮಾನವ ಇಲ್ಲಿ ಡಿ ಸಿ ಬಿ ಬರಂಗಿಲ್ಲ, ಏನು ಕಟ್ಟಕ್ಕೆ ಅಂಥ ದೊಡ್ಡದು ಕಲ್ಲು ಪಡಿಗಳನ್ನು ಯಾರಿಗೂ ಎಬ್ಬಿಸದಂಥ ಗುಡಿ ಐತ್ರಿ.
ಹ್ಮ್ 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 ಓಕೆ.
ಸಿಮೆಂಟ್ ಅಂತೂ ಹಚ್ಚೇ ಇಲ್ಲ ರೀ ಗುಡಿಗೆ. ಹಾಂ, ಮತ್ತು ಇಲ್ಲಿ ನೀರಿನ ಸೌಕರ್ಯ ಅಂತೂ ನಾಲ್ಕು ಬಾವಿ ಅದಾವೆ ರೀ. ಎಂತೆಂಥ ಹೊಳಿಗಳು ಒಣಗಿರೂ ಇಲ್ಲಿದ್ದು ನೀರು ಯಾವಾಗಲಿ ಹೋಗೋದಿಲ್ಲ.
ಇಷ್ಟು ಎತ್ತರಕ್ಕೆ ಆ, ಕಲ್ಯಾಣಿ ಇದೆ, ಆ ಕಡೆ ಬಾವಿ ಇದೆ, ನಾವು ನೋಡಿದ್ವಿ. ಇಷ್ಟು ಎತ್ತರದಲ್ಲಿ ಈ ತರಹದ ಕಲ್ಯಾಣಿ ಅಥವಾ ಬಾವಿ ಇದ್ರೂ ಕೂಡ ನೀರ್ ಬತ್ತೋದಿಲ್ಲ ಅಂತೀರ, ಅದು ಹೇಗೆ?
ಅದು ದೇವರ ಇದರಿಂದ ರೀ, ಆಶೀರ್ವಾದದಿಂದ ರೀ.
ಆಶೀರ್ವಾದ ಅಂತ. ಹ್ಮ್
ಅದು ಇಲ್ಲಿ ನೀರಂತೂ ಎಲ್ಲೂ ಕಾಯಂ ಕಡಿಮೆ ಆಗೋದಿಲ್ಲ ರೀ.
ಹ್ಮ್ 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 ಇಲ್ಲಿ ಆ, ಜಾತ್ರೆ ಯಾವಾಗ ಆಗತ್ತೆ ಅಥವಾ ವಿಶೇಷವಾಗಿ ಪೂಜೆ ಪುರಸ್ಕಾರ ಯಾವಾಗ ಆಗತ್ತೆ?
ಅಷ್ಟು ನೀರು ಅನ್ನೋದು. ಮುಂಜಾನೆ ನಮ್ಮದು ಸ ಎಂಟರಿಂದ ಒಂಬತ್ತರೊಳಗೆ ಮಾಡ್ತೀವಿ ರೀ ಮುಂಜಾನೆ ರೀ.
ಪೂಜೆ. ಹ್ಮ್
ಮುಂದೆ ಅಮಾವಾಸ್ಯೆ ದಿವ್ಸ ಅಂತೂ ನಾವು ಸ್ವಂತ ಖರ್ಚು ಮಾಡಿ ಭಕ್ತ ಬಂದಂಥ ಭಕ್ತರಿಗೆಲ್ಲ ಊಟ ಕೊಡ್ತೀವಿ ರೀ.
ಹ್ಮ್ ಹ್ಮ್
ಹುಗ್ಗಿ, ಅನ್ನ, ಸಾರು, ಕಾಯಿಪಲ್ಲೆ, ಅಂಬಲಿ ಅದು ಮಾಡಿ.
ಹ್ಮ್ ಹ್ಮ್
ಮುಂದೆ ರೀ ಈಗ ನಮ್ಮದು ಇಲ್ಲಿ ನಮ್ಮ ಹಿರಿಯರ ತಲೆ ನಾಲ್ಕು ಸತ್ತು ಹೋಗಿದಾವೆ ರೀ. ಈಗ ನಮ್ಮದು ಐದನೇ ತಲೆ ರೀ ನಾವು ಮಾಡೋದು ಈಗ.
ಹ್ಮ್ ಹ್ಮ್ ಹ್ಮ್
ಈಗ ಐದನೇದು ಜೀವನ ನಮ್ಮದು ರೀ.
ಪುರೋಹಿತ್ರೆ, ಇವಾಗ ಇಲ್ಲಿ ಯಾವ ತರಹದ ಭಕ್ತರು ಬರ್ತಾರೆ ಅಥವಾ ಯಾವ ತರಹದ ಹರಕೆಗಳನ್ನ ಕಟ್ಕೊಂತಾರೆ ಇಲ್ಲಿ?
ಇಲ್ಲಿ ಯಾರೋ ನರಳಿ ಆಗ್ಯದ ಅಂತ ಬರ್ತಾರೆ ರೀ. ಮೂತಿಗೆ ಚಿಕ್ಕಿ ಅಂಥವು ಅಂಥವು ಚರ್ಮ ಸಮಸ್ಯೆ ಅಂಥವು ಐದು ವಾರ ಇಲ್ಲಿ ಬಾವಿ ಒಳಗೆ ಜಳಕ ಮಾಡಿದ್ರೆ ರೀ ಅವೆಲ್ಲ ತಾವು ತಾವು ಆಟೋ ಕಡಿಮೆ ಆಗ್ತಾವೆ ರೀ.
ಚರ್ಮ ಸಮಸ್ಯೆಗಳು. ಹ್ಮ್ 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 ಐದು ವಾರ ಅಂದ್ರೆ ಸ್ಪೆಸಿಫಿಕ್ ಆಗಿ ಇಂಥದ್ದೇ ದಿನ?
ರವಿವಾರ, ಐದು ರವಿವಾರ ಬಂದು ಇಲ್ಲಿ ಹಾಂ ಇಲ್ಲಿ ಬಾವಿ ಒಳಗೆ ಜಳಕ ಮಾಡ್ರೆ ಅಂಥವೆಲ್ಲ ಕಡಿಮೆ ಆಗ್ತಾವೆ ರೀ.
ರವಿವಾರ. ಹ್ಮ್ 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 ಬೇರೆ ಇನ್ಯಾವ ತರದ ಹರಕೆಗಳನ್ನ ಹೊತ್ಕೊಂತಾರೆ ಅಥವಾ ಈ ದೇವಸ್ಥಾನ ಪವಾಡ ಅಂತ ಏನ್ ಅನ್ಸ್ಕೊಳತ್ತೆ?
ಈ ದೇವಸ್ಥಾನ ಪವಾಡ ಅಂದ್ರೆ ರೀ, ಇಲ್ಲಿ ಈ ಬಂದಂಥ ಭಕ್ತರು ಈ ಮಾಜಿ ಕಾಲದಿಂದ ಅವ್ರು ಹಿರಿಯರು ಮಾಡ್ಕೊತ ಬಂದಾರ ರೀ. ಅವರ ಮನೆ ದೇವ್ರು ಅಂತ ಬರ್ತಾರೆ ರೀ ಇಲ್ಲಿ.
ಹ್ಮ್ ಹ್ಮ್
ಅವರ ಏನು ಬೇಡ್ಕೊಂಡು ಹರಕೆಗಳು ಇರ್ತಾವೆ ಅವ್ರನ್ನೆಲ್ಲ ತೀರಿಸ್ತಾರೆ ರೀ ಅವರು.
ಓಕೆ. ಇಲ್ಲಿ ಆ ಕಡೆ ನಾವು ನೋಡಿದಾಗ ಕೆಲವೊಂದಿಷ್ಟು ವಿಜುವಲ್ಸ್ ನಾವು ಆ, ವೀಕ್ಷಕರಿಗೂ ಕೂಡ ತೋರಿಸಿದ್ವಿ. ಕೆಲವೊಂದಿಷ್ಟು ಮೂರ್ತಿಗಳು ಭಗ್ನ ಆಗಿರುವಂತದ್ದು ಅಥವಾ ವಿರೂಪಗೊಂಡಂತಹ ಮೂರ್ತಿಗಳಿದಾವೆ ದೇವಸ್ಥಾನದಲ್ಲಿ, ಅದ್ರ ಸ್ವಲ್ಪ ಕತೆ ಹೇಳ್ತೀರಾ?
ಅದನ್ನು ಸ ಕಂಟಿನ್ಯೂ ಆಗಿ ಹೇಳ್ತೇನೆ ರೀ. ಇಲ್ಲಿ ದೇವಸ್ಥಾನಕ್ಕೆ ಬಂಗಾರ ಐತೆ ಅಂತೇಳಿ ಬೆಳತಕ ಹಡ್ತಾರೆ ರೀ.
ಹ್ಮ್ ಹ್ಮ್
ಅದೇ ನಿಷೇಧ ಮದ್ಯಪಾನದಾಗ ರೀ.
ಹ್ಮ್ ಹ್ಮ್
ಅವ ಮುಂಜಾನೆ ಅವ್ರಿಗೆ ಬಂಗಾರ ಸಿಗಲಿಲ್ಲ ಅಂದ್ರೆ ಆ ದೇವಸ್ಥಾನದಾಗ ಗುಡಿ ಎಲ್ಲ ತೆಗೆದು ದೇವರೆಲ್ಲ ತಂದು ತೆಳಗೆ ಒಗಿತಾರೆ ರೀ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಒಡೆದು ಬೆನ್ನಾಗ್ಯಾವ ರೀ. ಈಗ ನಾವು ನಲವತ್ತೈದು ವರ್ಷ ಆತು ರೀ. ಇದು ಕೊಲ್ಲಾಪುರದಿಂದ ಮಾಡ್ಸ್ಕೊಂಬಂದು ಮೂರ್ತಿ ಐತ್ರಿ.
ಹ್ಮ್ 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 ಎಸ್, ಕೇಳಿದ್ರಲ್ವಾ, ಯಾವುದೋ ಮೂರ್ಖರು ನಿಧಿ ಸಿಕ್ಕತ್ತೆ ಅಥವಾ ಚಿನ್ನ ಬೆಳ್ಳಿ ಸಿಕ್ಕತ್ತೆ ಅನ್ನುವಂತಹ ದುರಾಸೆಗೆ ಬಿದ್ದು ಇಲ್ಲಿ ಬಂದು ದೇವರ ಮೂರ್ತಿಗಳನ್ನ ವಿರೂಪಗೊಳಿಸಿರುವಂತದ್ದು.
ಇದು ಹೊಸದು ಈಗ.
ಇದಾದ ಬಳಿಕ ಇಲ್ಲಿ ಕೊಲ್ಹಾಪುರದಲ್ಲಿ ತಯಾರು ಮಾಡಿಸಿದಂತಹ ಒಂದಷ್ಟು ಆ, ಒಂದು ಮೂರ್ತಿಯನ್ನ ತಂದು ಮತ್ತೆ ಸ್ಥಾಪನೆ ಮಾಡಿ ಇಲ್ಲಿ ಮತ್ತೆ ಸುಮಾರು ನಲವತ್ತೈದು ವರ್ಷಗಳಿಂದಲೂ ಕೂಡ ಇಲ್ಲಿ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಆ, ಇಲ್ಲಿ ಜಾತ್ರೆ ಯಾವಾಗ ಆಗತ್ತೆ ಸರ್?
ನಾಲ್ಕನೇ ಕಡಿ ಸೋಮವಾರದಾಗ ರೀ, ನಾಲ್ಕನೇ ಸೋಮವಾರ, ಶ್ರಾವಣ ಸೋಮವಾರ, ನಾಲ್ಕನೇ ಸೋಮವಾರ.
ಶ್ರಾವಣ ಸೋಮವಾರ. ಓಕೆ. ಇನ್ನು ಆ, ಮುಂದೆ ಕೂಡ ನಿಮ್ಮ ಪೀಳಿಗೆ ಅವರೇ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾರಾ ಪೌರೋಹಿತ್ಯವನ್ನ?
ಹೌದು ಹೌದು ರೀ, ನಮ್ಮ ಪೀಳಿಗೆ ಮುಂದೆ ಹೋಗಿ ಈಗ ನಮ್ಮ ನಾಲ್ಕು ಮಂದಿ ಹಿರಿಯರು ಬರ್ತಾರೆ ರೀ. ಈ ಪೂಜೆ ಮಾಡಿ ನಮ್ಗೆ ಈಗ ನಮ್ದೊಂದು ಐದನೇದು ರೀ ಈಗ ಮಾಡೋದ್ರಿ.
ಹ್ಮ್
ಇನ್ನು ಇನ್ನ ಮಕ್ಳು ನಮ್ಗೆ ರಗಡ್ ಮಂದಿ ಸಾಕಷ್ಟು ಮಕ್ಳು ಅದಾರ ರೀ.
ಹ್ಮ್ ಇಲ್ಲಿ
ನಾವು ನಾಲ್ಕು ಮಂದಿ ಅಣ್ಣ ತಮ್ಮರು ಅದೇವಿ ರೀ. ಮುಂದೆ ಆ ಮಕ್ಳು ನಮ್ಮ ನಾಲ್ಕು ಮಂದಿ ಒಟ್ಟಲ್ಲಿ ಈಗ ನಾವು ಹದಿನಾರು ಮಕ್ಳು ಆಗ್ಯಾವ ರೀ.
ಹ್ಮ್ ಸರಿ ಸರಿ.
ಹಾಂ,
ಇಲ್ಲಿ ಯಾವ ತರದ ಅಲಂಕಾರ ಅಥವಾ ಅಭಿಷೇಕಗಳು, ಪೂಜೆಗಳು ಯಾವ ರೀತಿ ನಡೀತದೆ?
ಇಲ್ಲಿ ಬೇಡ್ಕೊಂಡಂಥ ಭಕ್ತರೆಲ್ಲ ಅಭಿಷೇಕ ಮಾಡಕ್ಕೆ ನಮ್ಗೆ ಇದನ್ನ ಸಾಮಾನುಗಳು ತಂದು ಕೊಡ್ತಾರೆ ರೀ. ನಾವು ಅವ್ರ ಹೆಸರ ಮೇಲೆ ಅಭಿಷೇಕ ಮಾಡ್ತೀವಿ ರೀ.
ಅವರ ಹೆಸರಿನ ಮೇಲೆ ಅರ್ಚನೆ ಮಾಡ್ತಾರೆ.
ಹಾಂ,
ಧನ್ಯವಾದಗಳು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ.
ನಮಸ್ಕಾರ.
ಎಸ್, ನೋಡಿದ್ರಲ್ವಾ, ಇದು ಗೋಕಾಕ ನಗರದಲ್ಲಿರುವಂತಹ ಕಾಲಭೈರೇಶ್ವರನ ದೇವಸ್ಥಾನದ ಒಂದಿಷ್ಟು ಮಾಹಿತಿಗಳನ್ನ ನಿಮ್ಮವರೆಗೂ ತಲುಪಿಸುವಂತಹ ಒಂದು ಸಣ್ಣ ಪ್ರಯತ್ನವಾಗಿತ್ತು. ಇಲ್ಲಿ ಕೂಡ ನೀವು ಬರಬೇಕು ಅನ್ನೋ ಹಾಗಿದ್ರೆ ಯಾವ ರೀತಿ ಬರಬೇಕು, ಯಾವ ರೀತಿ ಬರಬಹುದು, ಏನೆಲ್ಲ ಅನುಕೂಲ ಇದೆ, ಏನೆಲ್ಲ ಅನುಕೂಲ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ನಿಮ್ಗೆ ತಿಳಿಸಿದ್ದೀವಿ. ಅದ್ರ ತಕ್ಕ ಹಾಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಇಲ್ಲಿ ಬಂದು ಪೂಜೆಯನ್ನ ನೆರವೇರಿಸಿ ಆ, ದೇವರ ಆಶೀರ್ವಾದವನ್ನು ಪಡ್ಕೊಬಹುದು, ದರ್ಶನವನ್ನ ಪಡ್ಕೊಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಇದೇ ರೀತಿ ಮತ್ತಷ್ಟು ಪುರಾತನ ದೇವಸ್ಥಾನಗಳೊಂದಿಗೆ ಜೊತೆಗೆ ಮತ್ತಷ್ಟು ವಿಶೇಷ ಸ್ಥಳಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Vivekvarthe.